ನಿಮ್ಮ ಮೌನ ಇದ್ದಿದ್ದಿಲಾಗಿ ಇದು ಏನ್ ಶುರು ಮಾಡಿದಿ ಡಿಸ್ಕೋ?
ಏನೂ ಇಲ್ಲ ಯಪ್ಪ.
ಹಾ.
ಮತ್ತ ಮತ್ತ ಧರ್ಮರಾಯಪ್ಪನವ್ರ ಮನ್ಯಾಗ ಇವತ್ತ ಮಕ್ಕಳು ಶೋಭನ್ಕಾರ ಇಟ್ಕೊಂಡಿದ್ರಂತ, ಅದಕ್ಕ ಊಟಕ್ಕೆ ಹೇಳಿದ್ರು.
ಹಾ. ಹಾ. ಹೌದು. ಹಾ. ಹಾ.
ನೀ ಮನ್ಯಾಗ ಇರ್ಲಿಲ್ಲಲ್ಲ, ಅದಕ್ಕ ನಾನು ಹೋಗಿ ಬಂದೆ.
ಇಲ್ಲ.
ಏಪ್ಪ, ಮತ್ತ ಇವತ್ತ ಅದೇನೋ ರಾಜಣ್ಣ ಮತ್ ಶಿವಣ್ಣ ಇವತ್ ರಾತ್ರಿ ಏನೇನೋ ಮಾಡ್ತಾರಂತಲ್ಲಪ್ಪ,
ಬಿಡೋತೇನೋ ಒಂದು ಗಜ್ಜ.
ಯಾಕ?
ಅಲ್ಲ, ಊಟಕ್ಕೆ ಯಾರ ಸೀದಾ ಊಟ ಮಾಡಿ ಮನ್ಯಾಗ ಮನೆಗೆ ಬರೋದು ಬಿಟ್ಟು ಇದು ಮತ್ತೆ ರಸ್ತೆಯಾಗ ಮತ್ತೆ ಬ್ಯಾರೆ ಬ್ಯಾರೆ ಪಕೀರ್ ಸರಿ.
ಏಪ್ಪ, ನೀ ನನ್ ಬಗ್ಗೆ ತಪ್ಪು ತಿಳ್ಕೊಂಡಿ ನೋಡು.
ಹೌದು.
ಮತ್ತ ಆ ಫಕೀರ್ ಮಾವ ಅದಾನಲ್ಲ, ಅವ ನನಗ ಮೊದಲನೇ ರಾತ್ರಿ ಸುದ್ದಿ ತಿಳಿಸಿ ಹೇಳಾಕತ್ತಿದ್ದ. ಅಷ್ಟ್ರೊಳಗ್ ನೀ ಬಂದೆ ನೋಡು.
ಆ ಪಕ್ಯ ನಿನಗ ಮೊದಲನೇ ರಾತ್ರಿ ಸುದ್ದಿ ಹೇಳೋಣ ಯವ್ವ, ತಣ್ಣದ
ಹಾ, ಯಾಕಪ್ಪ?
ಬಾ.
ಏಪ್ಪ, ಮತ್ತ ಪಕುಮ ಅದಾನಲ್ಲ, ಇಂಥದ್ರಾಗ ಭಾಳ ಅಂದ್ರ ಭಾಳ ಶಾಣೆ ಅದಾನ.
ಹೌದ. ಆ ಬರೇ ಪಕ್ಯ ಮೊದಲನೇ ರಾತ್ರಿ ಸುದ್ದಿನೇ ಹೇಳೋಣ ಅಥವಾ ನಿನಗ ಹೊಟ್ಟಾಗ ಬೇರ್ ತಗೋಂತೇನ್ರಿ ಹೇಳಿಗಿಡಣ ಮತ್ತ
ಹಾ, ಮರ್ತಾ ಬಿಟ್ಟಿದ್ ನೋಡು. ಮತ್ತ ಅವನಂತಕ ಇಷ್ಟೊತ್ತು ಬೇರೆ ಐತಂತ, ಹಾ, ದೊಡ್ಡ ಬೇರೆ ಐತಂತ, ಅದನ್ನ ಕೊಡ್ತೀನಿ ಅಂತ ಹೇಳ್ದ. ಗಡರ್ ಹೋಗಿ ಇಸ್ಕೊಂಡ್ ಬರ್ಲ ಅಲ್ಲ? ಹಿಂಗ್ ಯಾಕಪ್ಪ ಹಿಂಗ್ ಯಾಕೆ ಹೊಯ್ಕೊಳಕತ್ತಿ? ಅಲ್ಲ, ನಿನಗೆ ಏನಾರ ತ್ರಾಸ ಆಗಕತ್ತೈತ ಅದನ್ನ ಹೇಳು.
ಹೊಯ್ಕೊಳ್ಳಾರ್ದೆ ಏನ್ ಮಾಡ್ಲಿ? ಆ ಮಗ ನನ್ನ ಮಗ ಪಕ್ಯ ನಿನಗೆ ಯಾವಾಗ ಮೊದಲೇ ನನ್ನ ಮಗ ಅಲ್ಲ, ಆ ನನ್ನ ಮಗ ಆ ಆ ಯಾರಾಗ ನಿನಗೆ ಬೇರೆ ಕೊಡಾಕ ತಯಾರಾಗನಂದ್ರ
ನನ್ನ ಮಗ? ಹಾ ಹಾ ಹಾ
ಆ ಮೊದಲ ಆಗಿ ಅವ ತ ಅವ ಬೇರೆ ಕೊಟ್ಟಂದ್ರ ಆ ಬೇರೆ ನೀ ತಗೊಂಡಂದ್ರ ತಗೊಂಡು ನೀನ್ ತಡ್ಕೊಳಕ್ ಶಕ್ತಿ ಆಗ್ಲಿಲ್ಲ ಅಂದ್ರ ನಾ ಏನ ಮನ್ಯಾಗ ಕೂತು ಹೆಂಡಿ ತಂದು ಸಾರ್ಸ್ಲ?
ಹಾ ಹಾ
ಮತ್ತ ಅವ ಏನ್ರಿ ಹಚ್ಚಕಮ್ಮ ಮಾಡ್ದಂದ್ರ ನಾ ಮನ್ಯಾಗ ತೊಟ್ಟಲ್ ತೂಗುತ್ತೋ ಅಂತ ತಿಳಿ.
ತೂಗಾಕ್ ರೆಡಿ ಇದ್ದಿಲ್ಲ ಏಪ್ಪ. ಅಲ್ಲ, ನಾ ಏನಾರ ಕೇಳಿದ್ರ ನೀ ಏನಾರ ಮಾತಾಡ್ತಿಯಲ್ಲ. ನಡಿ ನಡಿ, ಮನಿಗ್ ಹೋಗೋನು.
ನಡಿ.